ಹೌದು ಹೌದು.
ಯಾಕತ್ ಕೇಳಿದ್ರ, ಈ ಗ್ರಾಮದಲ್ಲಿ ಮಾಳಿಂಗರಾಯ ಮುತ್ತನ ಜಾತ್ರೆಯನ್ನು ಹಮ್ಮಿಕೊಂಡಿರಿ,
ಯಾಕ್ರಿಪ್ಪ? ಹೌದು, ನಾಗರಾಲ ಗ್ರಾಮದಲ್ಲಿ.
ಎರಡು ಮೇಳಗಳನ್ನ ಕೂಡಿಸಿರಿ.
ಹೌದು.
ನಮ್ಮ ಹಾಲ ಮತದ ಕುರುಗಳನ್ನ ಬಹಳ ಜಾಗದೊಳಗೆ ಉಳ್ದಾವ.
ಹಾ, ಉಳ್ದಾವಲ್ರಿಪ್ಪ, ಉಳ್ದಾವು.
ಹೆಂಗ ಅಂತ ಕೇಳಿದ್ರ, ನಮ್ಮ ಹಾಲ ಮತದ ಗುರುತುಗಳನ್ನ ಕಾಶಿ ಒಳಗ ಉಳ್ದಾದ, ಶ್ರೀಶೈಲದೊಳಗ ಉಳ್ದಾದ, ಕೋಟಿನೊಳಗ ಉಳ್ದಾದ.
ಹೆಂಗ್ರಿಪ್ಪ? ಉಳ್ದಾವಿಪ್ಪ. ಹೌದು. ಹಾ,
ಇನ್ನು ಇರ್ಲಾರ ಜಾಗ ನಮ್ಮ ಹಾಲ ಮತದ ಗುರುತ
ಹೌದು ಹೌದು, ಎಲ್ಲಿ ಉಳ್ದಾವು
ಎಲ್ಲಿ ಉಳದೈತಿ ಅನ್ನುವಂತ ಮಾತು ಹೇಳುದೈತಿ.
ಹೇಳ್ರಲ್ಲ.
ಒಂದ್ ಐದು ನಿಮಿಷನೊಳಗೆ ಕಾಶಿ ಒಳಗೆ ನಮ್ಮ ಹಾಲು ಮತದ ಗುರುತು ಉಳಿಬೇಕಾದ್ರೆ ಏನು ಕಾರಣ?
ಹಾ ಹಾ, ಹೇಳ್ರಲ್ಲ.
ಒಂದ ಐದು ನಿಮಿಷನೊಳಗೆ ಮಾತು ಹೇಳಿ ನಮ್ಮ ತಮ್ಮ ಪುಂಡ್ಲಿಕ್ಕನ ಕಡೆ ವಿಷಯ ಇಟ್ಟಾನ ಬೆಳೆಸೋದೈತಿ.
ಹಾ, ಹೌದು.
ಐದು ನಿಮಿಷ ತಾವು ಲಕ್ಷ್ಯ ಕೊಟ್ಟು ಏನು ಕೇಳೋದೈತಿ ಕೇಳಿದ್ರೆ, ಕಾಶಿ ಒಳಗೆ ನಮ್ಮ ಹಾಲ ಮತದ ಗುರುತು ಹೆಂಗ್ ಹೋಯ್ತು, ಹೆಂಗ ಅಂತ ಕೇಳಿದ್ರ, ಕಾಶಿದಿಂದ ಜಗದ್ಗುರುಗಳಿಗೆ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ನಾಗರಾಳ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಜಾತ್ರೆ ಕಮಿಟಿ ಅವರು ಏನ್ ಮಾಡಿದ್ರ ಅಂತ ಕೇಳಿದ್ರ, ಕಾಶಿದಿಂದ ಜಗದ್ಗುರುಗಳಿಗೆ ನಮ್ಮ ಹಾಲು ಮತ್ತು ಚರಿತ್ರೆಯನ್ನು ಹೇಳ್ತಾರವರು.
ಹೆಂಗ್ರಿಪ್ಪ? ಹೌದು ಹೌದಾ? ನಾಗರಾಲ ಗ್ರಾಮಕ್ಕ ಏನು ಮಾಡಿದ್ರಿಪ್ಪ? ಹಾ,
ಕಾಶಿದಿಂದ ಜಗದ್ಗುರುಗಳು ಒಂದ ತಿಂಗಳ ಪರ್ವಂತರ ಪ್ರವಚನಕ್ಕೆ ಕರ್ಸೋಣ ತಿಳ್ಕೊಂಡು ಎಲ್ಲಾ ಕಮಿಟಿ ಹಿರಿಯರು ಮಾತಾಡಿಕೊಂಡು ಕಾಶಿದಿಂದ ಜಗದ್ಗುರುಗಳು ಕರೆಸಿದ್ರು ಇಲ್ಲಿ ಊರಿಗೆ.
ಮಾತಾಡ್ಕೊಂಡು. ಹೌದಿಪ್ಪ, ಹೌದು.
ಮಾಳಿಂಗರ ಮುತ್ತನ ಜಾತ್ರೆ ಕರೆಸಿದ್ರು. ತಿಂಗಳ ಪರ್ಯಂತರ ಪ್ರವಚನ ಹೇಳಕ್ ಶುರು ಮಾಡಿದ್ರು.
ಹೌದಾ?
ಕೊನೆಯ ದಿವಸ ಮುಕ್ತಾಯ ಸಮಾರಂಭ ದಿವಸ ಹೇಳ್ತಾರವರು,
ಏನ್ ಹೇಳ್ತಾರ ಗುರುಗಳದ್ದು?
ಆ ನಾಳೆಗೆ ಪ್ರವಚನ ಮುಗಿಸೋದೈತಿ, ಯಾರ ಪುರಾಣ ಕೇಳಕ್ ಬಂದವರಾಗಲಿ ಬರ್ಲಾರ್ದವರಾಗಲಿ ನಾಳೆಗೆ ಮುಂಜಾನೆ ನಾ ಗುರುದೀಕ್ಷೆ ಕೊಟ್ಟು ಕಾಶಿಗೆ ಹೋಗೋವರದೇವು
ಹೌದು. ಹಾ ಹಾ, ಯಾರು ಗುರುದಿಶ ತೋರ್ದ್ರು ಬರ್ರಿ.
ಹಿಂಗ ಮೈಕಿನಾಗ ಹೇಳಿಬಿಟ್ರು.
ಹೌದಿಪ್ಪ.
ಅವಾಗ ಎಲ್ಲಾ ಕಮಿಟಿ ಹಿರಿಯರು ನೆರಳಿ ಗ್ರಾಮದವರು ಊರನವ್ರು ಎಲ್ಲಾ ಪ್ರವಚನ ಕೇಳ್ತಿದ್ರು. ಈ ಊರನ ಒಬ್ಬ ಬೀರಪ್ಪ ಅನ್ನುವಂತ ಒಬ್ಬವ ಸಾವಿರಾರು ಕುರಿ ಇದ್ದು ಕುರಿ ಮೈಸಲಕ್ಕೆ ಹೋಗ್ತಿದ್ದ.
ಹುಡುಗ ಹಾ ಹಾ
ಕಮಿಟಿದ ನಾಲ್ಕು ಮಂದಿ ಹಿರಿಯರು ಕೂಡಿ ಆ ಬೀರಪ್ಪ ಅಂತಕ್ಕಂಥ ಹುಡುಗನ ಕಡೆ ಹೋದ್ರು.
ಹಾ ಹಾ ಹಾ,
ಏನೋ ಮಾಳಿಂಗರಾಯ ಮುತ್ತನ ಮುಂದೆ ತಿಂಗಳ ಪ್ರವಚನ ಹೇಳಕ ಕಾಶಿದಿಂದ ಜಗದ್ಗುರುಗಳು ಕರೆಸಿದೆವು, ನೀರ ಪ್ರವಚನ ಕೇಳಕ್ ಬಂದಿಲ್ಲ, ದಿನ ಕುರಿ ಮೈಸಲಕ್ಕೆ ಹೋಗಿದ್ದಿ, ನಾಳೆಗೆ ಜಗದ್ಗುರುಗಳು ಗುರುದೀಕ್ಷೆ ಕೊಡವರದಾರ, ನೀನು
ಹೌದಾ? ಯಾರಿಗಾರ ಕುರಿ ಹಚ್ಚಿ ಬಾ.
ಬಾ ಅಂತ ಹೇಳಿದ್ರು ಅವರು.
ಹೌದು ಹೌದಿಪ್ಪ.
ಅವಾಗ ಆ ಪೂಜಾರಿ ಏನಂದತ್ತ ಕೇಳಿದ್ರ, ನನ್ನ ಕುರಿ ಬಹಳ ಅದಾವ, ಕುರಿ ಮೇಯಿಸೋದು ಹೆಂಗ ಅಂದವ.
ಏನಂದ್ರಿಪ್ಪ? ಹಾ,
ಅವ್ರು ಹೇಳಿದ್ರು, ಕಾಶಿದಿಂದ ಜಗದ್ಗುರುಗಳ ತಿಂಗಳ ಪ್ರವಚನ ಹೇಳ್ಯಾರ, ನಿನಗ ಬರೋದಾಗಿಲ್ಲ, ನಾಳೆಗೆ ಒಂದ್ ದಿವ್ಸ ಯಾರಿಗಾರ ಹಚ್ಚಿ ನೀ ಗುರುದೀಕ್ಷೆ ತೋಳಕ್ ಬಾರಪ್ಪ ಅಂತ ಹೇಳಿದ್ರು ಅವನಿಗೆ ಬೀರಪ್ಪನವನಿಗೆ.
ಹೌದಾ? ಹೌದು ಹೌದಿಪ್ಪ.
ಯಾಕೆಲ್ಲ ತಿಳ್ಕೊಂಡವ ಏನ್ ಮಾಡ್ದ, ಮತ್ತೊಬ್ಬರಿಗೆ ಕುರಿಗೆ ಹಚ್ಚಿ ಬರ್ಬೇಕಾದ್ರೆ ನಾ ಬರ್ತೀನಿ, ಖರೆ ಗುರುದೀಕ್ಷೆ ತಗೋಬೇಕಾದ್ರೆ ಗುರುವಿನ ಕಾಣಿಕೆ ಏನಾರ ಕೊಡ್ಬೇಕಲ್ಲ ಅಂದವ.
ಹಾ, ಹೌದು. ಹಾ, ಏನಾರ ಕುಡಿಯಬೇಕಲ್ಲ.
ಅವ ಕಮಿಟಿ ಹಿರಿಯರಂದ್ರು, ಮತ್ತೆ ನೀ ಏನಾರ ಕೊಡವಿದ್ದೆ ಅಂದ್ರೆ ತಗೊಂಡ್ ಬಾರಪ್ಪ ಅಂತ ಹೇಳಿದ್ರು.
ಹಾ
ನನ್ನ ಬಲ್ಲೇರ ಇಲ್ಲ, ಹೆಂಗ್ ಮಾಡ್ಲಿ ಅಂದ ಕಾಲಕ್ಕೆ ನಿನಗೆ ಏನ್ ತಿಳ್ತದ ಗುರುದೀಕ್ಷೆ ತೋಳಕ, ಅದು ತಗೊಂಡ್ ಬಾ ಅಂತ ಹೇಳಿದ್ರು.
ಹಾ, ಬಾ. ಹೌದು ಹೌದಿಪ್ಪ.
ಯಾಕೆ ಎಲ್ಲ ತಿಳ್ಕೊಂಡು ಮಳ್ಳೆ ಮರುದಿವಸ ಮುಂಜಾನೆ ನೆಸಿಕನೊಳಗೆ ಐದು ಗಂಟೆ ಕೆದ್ದು ಮರಿ ಉಣಿಸಿ ಹಾಲು ಹಿಂಡ್ಕೊಂಡು ಮನ್ಯಾಗ ತಂದಿಟ್ಟು ಗುರುದೀಕ್ಷೆ ತೋಳಕ ಮಾಳಿಂಗರಾಯನ ಮಠಕ್ಕೆ ಬಂದ ಬರೋದೊಳಗೆ ಸಾವಿರಾರು ಮಂದಿ ಪಾಳಕ್ಕೆ ನಿಂತಿದ್ರು.
ಹೌದಾ?
ಗುರುದೀಕ್ಷೆ ತೋಳಕ
ಹೌದು, ಸಾಲ ಕೈ ಪಾಳೆ ಹಚ್ಚಿದ್ರು.
ಪಾಳಕ್ಕೆ ನಿಂತಿದ್ರು. ಯಾರು ನೂರ ಒಂದು ಕೊಟ್ಟು ಗುರುದೀಕ್ಷೆ ತೋತಿದ್ರು, ಎರಡ್ ನೂರ ಒಂದು ಕೊಟ್ಟು, ಐದ್ನೂರ ಒಂದು, ನೂರ ಒಂದು, ಇಪ್ಪತ್ತೊಂದು ಹಿಂಗ್ ಕೊಟ್ಟು
ಹಾ, ಗುರುದೀಕ್ಷೆ ತಗೋತಿದ್ರು.
ಮುಂಜಾನೆ ಏಳು ಗಂಟೆಗೆ ಬಂದಾನ ಪೂಜಾರಿ ಬೀರಪ್ಪ.
ಹಾ,
ಏಳು ಗಂಟೆಗೆ ಬಂದಾನ, ಸಂಜೆ ಐದು ಗಂಟೆ ಆದ್ರೂ ಮಂದಿ
ಪಾಳೆ ಬರ್ಲಿಕ್ಕೆ ತಯಾರಿಲ್ಲ.
ಬರ್ಲಕ್ಕ ತೇಲ ಐದೂವರೆ ಗಂಟೆಕ ಕಡಿ ಪಾಳೆ ಇವಂದು.
ಹಾ ಹಾ, ಪೂಜಾರಿ ಹುಡುಗಂದು ಬತ್ತು.
ಪೂಜಾರಿ ಹುಡುಗೊಂದು ಬತ್ತು.
ಹೌದಿಪ್ಪ.
ಆ ಬಂದ ತಕ್ಷಣ ಏನ್ ಮಾಡಿದತ್ತ ಕೇಳಿದ್ರ, ಗುರುದೀಕ್ಷಾ ಗುರುಕಾಣಿಕೆ ಏನು ತಗೊಂಡು ಬಂದಿದತ್ತ ಕೇಳಿದ್ರ, ತನ್ನ ತೋಟದನ ಎರಡು ಬದನೆಕಾಯಿ ಎರಡು ಕೊತ್ತಂಬರಿ ಸೂಡು ತಗೊಂಡು ಬಂದಿದ್ದ ಗುರುದೀಕ್ಷೆ ತೋಳಕ್ಕ.
ಏನ್ ತಗೊಂಡ್ ಬಂದಿದ್ರಿಪ್ಪ? ಕೈ ಹಿಡ್ಕೊಂಡ್ ಬಂದಿದ.
ಕೈಯಾಗ ಹಿಡ್ಕೊಂಡು ಬಂದಿದ್ದ. ಎಲ್ಲರೂ ನೂರ ಒಂದು ಎರಡ್ ನೂರ ಒಂದು ಕೊಟ್ಟು ನಮಸ್ಕಾರ ಮಾಡಿ ಗುರುದೀಕ್ಷೆ ತಗೊಂಡು ಆದ್ರೂ ಕಡಿಪಾಳೆ ಒಂದು ಬತ್ತು ನೋಡು.
ಹೌದ್ ಹೌದಿಪ್ಪ.
ಅವೆರಡು ಬದನೆಕಾಯಿ ಕೊತ್ತಂಬರಿ ಸೂಡ ಗುರುಗಳ ಪಾದಿನ ಬಾಜು ಕೆಟ್ಟ ನಮಸ್ಕಾರ ಮಾಡಿ ಕೂತ ಗುರುಗಳಿಗೆ ಸಿಟ್ಟು ಬತ್ತು.
ಏನಂದ್ರಿಪ್ಪ ಗುರುಗಳು ಸಿಟ್ಟು ಬಂದು?
ಏನ್ ಹುಚ್ಚಾನೋ ಸುಳಿ ಮಗ, ಎಲ್ಲರೂ ನೂರ ಒಂದು ಐವತ್ತೊಂದು ಇಪ್ಪತ್ತೊಂದು ಕೊಟ್ಟು ಗುರುದೀಕ್ಷೆ ತಗೊಂಡಾರ, ಇವ ಮಗ ಕೈಪಲ್ಯ ತಗೊಂಬಂದನ, ನಾ ಇದು ಕೈಪಲ್ಯ ಏನು ಮಾಡ್ಲಿ ಅಂತ ತಿಳ್ಕೊಂಡು ಸಿಟ್ಟು ಬಂದು ಗುರುಗಳು ಒಂದು ಮಾತು ಹೇಳಿದ್ರು ಅವನಿಗೆ.
ಇವ ಏನಂದ್ರಿಪ್ಪ?
ದೋ ವಾಂಗಿ ದೋ ಕಾಡಿ ಹಮರ ಘರ್ಕೋ ಚಲ್ರೆ ಭೇಟಿ ಅಂದ್ರ ಅವರು.
ಹೌದಾ?
ಇವ ಪೂಜಾರಿ ಬೀರಪ್ಪ ಅಂದ, ಗುರುದೀಕ್ಷೆನೆ ಗುರುಗಳದಿದೆ ಇದ್ದಂಗ ಕಾಣಿಸ್ತದ.
ಹಾ ಹಾ ಹಾ, ಇದೇ ಇದ್ದಂಗ ಕಾಣಿಸ್ತದ.
ಮತ್ತ ಗುರುಗಳ ಪಾದಿಗೆ ನಮಸ್ಕಾರ ಮಾಡಿ ಸರದ ಹಿಂದೆ ಕೊತ್ತ ದೋ ಹಂಗಿದ್ದೋ ಕಾಡಿ ಹಮರ ಘರ್ಕೋ ಚಲ್ರೆ ಭೇಟಿ ಅಂದ. ಟೈಮ್ ಎಂಟೂವರೆ ಗಂಟೆ ಆಯ್ತು.
ಹೌದಾ?
ಟೈಮ್ ಎಂಟೂವರೆ ಗಂಟೆ ಆಯ್ತು.
ಹಾ
ಮ್ಯಾಗ ಮಾಡಾಗಿ ಸಣ್ಣಗೆ ಹನಿ ಹತ್ತಿತ್ತು. ಅವನಿಗೆ ಹೇಳಿದ್ರು, ಏ ಮಠದಾಗ ಅನ್ನ ಪ್ರಸಾದ ಮಾಡ್ಕೊಂಡು ನೀನು ಹೋಗತ್ ಹೇಳಿದ್ರು ಅವರು.
ಹಾ ಹಾ, ಕುರಿ ಕಡೆ ಹೋಗಿ ನೀನ.
ಯಾಕೆ ಎಲ್ಲ ತಿಳ್ಕೊಂಡು ಊಟ ಮಾಡಿ ಟೈಮ್ ಎಂಟೂವರೆ ಗಂಟೆ ಆಗಿತ್ತು.
ಹೌದ್
ಸಣ್ಣಗೆ ಮಳಿ ಬರ್ತಿತ್ತು.
ಹೌದ್.
ತನ್ನ ಹೆಗಲ ಮ್ಯಾಗಿನ ಕಂಬಳಿ ತೆಪ್ಪಿಗೆ ಮಾಡ್ಕೊಂಡು ಹಚ್ಕೊಂಡು ಹೊಂಟಿದ್ದ.
ಹಾ
ಕೃಷ್ಣಾ ನದಿ ದಾಟಿ ಕುರಿ ಹಟ್ಟಿತ್ತು.
ಹಾ, ಅಚ್ಚಿ ಕಡೆ ಹೊಳಿ, ಅಚ್ಚಿ ಕಡೆ.
ಅಚ್ಚ ಕಡೆ ಹೊಳಿ ಅಚ್ಚ ಕಡೆ ಇತ್ತು.
ಹೌದು,
ಅಚ್ಚ ಕಡೆ ಹೋಗ್ಬೇಕನ್ನೋದ್ರೊಳಗೆ ಮ್ಯಾಗ ಮಳೆಯಾಗಿ ಎರಡು ದಂಡಿ ಸೋಸಿ ಕೃಷ್ಣಾ ನದಿ ತುಂಬಿ ಹೊಂಟಿತ್ತು.
ಹೊಂಟಿತ್ತು ಕೃಷ್ಣಾ ನದಿ.
ಇವ ಅಂದ, ಬರೋ ಮುಂದೆ ಒಣಗಿತ್ತು ಹೊಳಿ, ಹೋಗೋ ಮುಂದೆ ಹಿಂಗ ತುಂಬಿ ಹೊಂಟದ, ನಾ ಗುರುದೀಕ್ಷೆ ತೋಳಕರೆ ಬಂದು ಹೆಚ್ಚಿ ಕಡೆ ಉಳ್ದ, ಕುರಿ ಹಚ್ಚಿಕೊಳ್ಳೋದು ಇನ್ಯಾಗ ಮಾಡ್ಬೇಕತ್ತ ಅನ್ನೋದ್ರೊಳಗೆ ಗುರುದೀಕ್ಷೆ ಕೊಟ್ಟಿದ್ದು ಗುರುಗಳದ ನೆಪ್ಪು ಬತ್ರಿ ಅವನಿಗೆ.
ಹಾ ಹೌದು. ಹಾ, ಕುರಿಯರ ಅಚ್ಚಿ ಕಡೆ ಉಳಿದು. ಹಾ
ಗುರುಗಳು ಕೊಟ್ಟಿದ್ದು ಗುರುದೀಕ್ಷೆ ನೆಪ್ಪು ಬತ್ತು.
ಹೌದು.
ಅವಾಗ ಇದು ಗುರುವಿನ ದೀಕ್ಷಾ, ಗುರುದೀಕ್ಷೆ ಕೊಟ್ಟಿದ್ದು ಸತು ಪರೀಕ್ಷೆ ಇಲ್ಲೇ ತಿಳಿದತ್ತ ತಿಳ್ಕೊಂಡು ಏನ್ ಮಾಡ್ದತ್ತ ಕೇಳಿದ್ರ, ತನ್ನ ಹೆಗಲ ಮ್ಯಾಗಿನ ಕಂಬಳಿ ಕೃಷ್ಣಾ ನದಿ ದಂಡಿ ಮ್ಯಾಗ ಹಾಸಿ ಅದ್ರ ಮ್ಯಾಗ ಕೂತತ್ತಾನವ.
ಹಾ, ಏನ್ ಮಾಡಿದ್ರಿಪ್ಪ? ಹಾಸಿ
ದೋ ಹಂಗಿದ್ದೋ ಕಾಡಿ ಹಮರ ಘರ್ಕೊ ಚಲ್ರಿ ಭೇಟಿ ಅಂದ ಎದ್ದತ್ತ ಕಂಬಳಿ ಆಚೆ ಕಡೆ ಹೋಗಿ
ಏನತ್ರಿ? ಹಾ, ಕುರಿ ದೊಡ್ಡ ಮೇಲೆ ಇಳಿಸ್ತು.
ಕುರಿ ದೊಡ್ಡಿ ಬಲ್ಲಿ ಇಳಿಸ್ತು. ನೀವ್ ಹೆಂಗ ಬಂದಿರಿ ಅಂದ್ಲ ಮನ್ಯಾಗ ಹೆಣ್ತಿ.
ಹಾ
ಏನ ಗುರುಗಳ ಗುರುದೀಕ್ಷೆ ತಗೊಂಡು ಬಂದೀನಿ, ನಾ ಹೆಂಗ ಬರ್ಲಾರೆ ಏನ್ ಮಾಡ್ತೀನಿ, ಹೊಳಿ ಈಚೆ ಕಡೆ ಕಂಬಳಿ ಮ್ಯಾಗ ಕೂತು ಬಂದೀನಿ ಅಂದವ.
ಹೌದ್ ಹೌದಾ?
ಇದೊಂದು ಮೈ ಗುರುದೀಕ್ಷೆ ಚಲೋ ಐತ್ರಿ ಅಂದ್ಲ. ಹಿಂಗ ವರ್ಷತನ ನಡೀತು. ಮತ್ತ ಮಳ್ಳೆ ವರ್ಷಕ್ಕೆ ಮಾಳಿಂಗರಾಯನ ಜಾತ್ರೆಗೆ ಕಾಶಿದಿಂದ ಜಗದ್ಗುರುಗಳು ಪ್ರವಚನ ಹೇಳಕ್ ಕರೆಸಿದ್ರು.
ಮತ್ತೊಮ್ಮೆ ಹೌದು.
ತಿಂಗಳ ಪ್ರವಚನ ಹೇಳಿದ್ರು.
ಹಾ.
ಕೊನೆ ದಿವ್ಸ ಹೇಳ್ತಾರ ಅವರು, ನೀವಾರೇ ಹೋದ ವರ್ಷ ಕರೆಸಿರಿ, ಎಲ್ಲರೂ ಗುರುದೀಕ್ಷೆ ತಗೊಂಡಿರಿ, ನಾಳೆಗೆ ನಾನು ಎಲ್ಲರ ಮನೆಯೊಳಗೆ ಪಾದ ಪೂಜೆ ಮಾಡ್ಕೊಂಡು ಅನ್ನ ಪ್ರಸಾದ ಮಾಡ್ಕೊಂಡು ಕಾಶಿಗೆ ಹೋಗೋದಿನಿ, ಯಾರು ಅನ್ನ ಪ್ರಸಾದ ಮಾಡಿಸೋರು ಮಾಡಿಸ್ರಿ ಅಂದ ಕಾಲಕ್ಕ ಎಲ್ಲರೂ ಏನು ಮಾಡಿದ್ರಿ ಅಂತ ಕೇಳಿದ್ರ, ಗುರುಗಳಿಗೆ ಮನೆ ಕರ್ಕೊಂಡು ಬಂದು ಪಾದ ಪೂಜೆ ಮಾಡಿ ಅನ್ನ ಪ್ರಸಾದ ಮಾಡಿ ಗುರುಗಳು ಕಾಶಿಗೆ ಹೋದ್ರು.
ಏನತ್ರಿ? ಹಾ. ಮಾಡಿಸ್ರಿ ನಾಳೆಗೆ. ಏನ್ ಮಾಡಿದ್ರಿಪ್ಪ? ಹೌದ್.
ಗಂಡ ಏನ್ ಮಾಡಿದ ಅಂತ ಕೇಳಿದ್ರಿ ಬೀರಪ್ಪನವ.
ಹಾ, ಮನೆಗೆ
ತಿಂಗಳ ಪರ್ಯಂತರ ಬೇಲೂರು ಕುರಿ ಮೇಯ್ಸಲಿಕ್ಕೆ ಹೋಗಿದ್ದ. ಗುರುಗಳು ಏನು ಹೋದ್ರ ಅವತ್ತೇ ಕುರಿ ಹೊಡ್ಕೊಂಡು ಊರಿಗೆ ಬಂದ.
ಹಾ ಬಂದ್ರಿಪ್ಪ.
ಊರಿಗೆ ಬಂದ ಮರಿ ಉಣಿಸಿ ಹಾಲು ಇಟ್ಟುಕೊಂಡು ಹಾಲು ತಗೊಂಡು ಮನೆಗೆ ಬರ್ತಿದ್ದ ಹೆಣ್ಮಗಳ ತಾಳ, ಏನು ದವಳವನೇ, ನೀ ಇವತ್ತು ಬರದೆ ನಿನ್ನೆ ಬಂದಿದ್ರೆ ನಮ್ಮ ಮನ್ಯಾಗ ಗುರುಗಳ ಪಾದ ಪೂಜೆ ಮಾಡಿಸಿ ಅನ್ನ ಪ್ರಸಾದ ಮಾಡಿ ಹಚ್ಕೊಡ್ತಿದ್ದೆವು.
ಏನತ್ರಿ? ಮಾಡಿಸಿ
ನಾ ಹೆಣ್ಮಗಳು ಒಬ್ಬಕ್ಕಿನ ಏನು ಕರೀತೆ ಬಿಟ್ಟಿನಿ, ಈ ಊರಾಗ ನಂದೊಂದು ಮನಿ ಉಳ್ದಾದಂದ್ಲಕ್ಕಿ.
ಹೌದಾ? ಅವಾಗ ಎಲ್ಲಿ ಹೇಳ್ತಾನ್ರಿಪ್ಪ ಬೀರಪ್ಪ?
ಆ ಬೀರಪ್ಪನ ಮತ್ತಾನ ಹೆಂಡತಿಗೆ, ನಿನ್ನ ಮನಸ್ಸಿನೊಳಗೆ ಏನಾರ ಉಣಸೋದಿತ್ತಂದ್ರೆ ಹೇಳೋ, ಈಗಿಂದ ಈಗ ನಾ ಗುರುಗಳು ತರುದು ನನಗೆ ಹತ್ತಂತ.
ಹಾ. ಹಾ, ಗುರುವತ್ತರದ ಹತ್ತು ನನಗ.
ಅವಾಗ ಹೆಣ್ಮಗಳಂದಳು, ನಮ್ಮ ನಮ್ಮ ಚಿಕ್ಕೋಡಿ ತಾಲೂಕ
ಹೌದ್, ನಾಗರಹಳ್ಳಿಯಲ್ಲಿ.
ಎಲ್ಲಿ ಕಾಶಿ ಅಲ್ರಿ, ಅಲ್ಲಿಗೆ ಹೆಂಗ್ ಹೋಗೋರಂದಳು.
ಹೌದು.
ಅವ ಅಂದ, ಏ ನಂದೊಂದು ಕುದುರೆ ನೋಡಿ ಇಲ್ಲ ಅಂದವ.
ಹಾ ಹಾ.
ಅಲ್ರಿ ಅಲ್ಲಿಗೆ ಹೋದವ್ರಿಗೆ ಹೆಂಗ್ ಕರ್ಕೊಂಡ್ ಬರ್ತೀರಿ?
ಹೌದು.
ಒಣಸುದ ಮನಸ್ಸಿನೊಳಗೆ ಇಚ್ಛ ಇತ್ತಂದ್ರ ಬಾವಿಗೆ ಹೋಗಿ ಮೀಸಲಿ ನೀರು ತಂದು ಬೆಳಗ್ಗೆ ಹಾಕು, ನಾ ಹೋಗಿ ಬರ್ತೀನಿ ಅಂದವ.
ಗುರುಗಳ ತೋಟ ಬರ್ತೀರಿ ಹೋಗಿ.
ಯಾಕೆ ಎಲ್ಲ ತಿಳ್ಕೊಂಡು ಹೆಣ್ಮಗಳು ಬಾವಿ ನೀರಿಗೆ ಹೋಗಿ ಮೀಸಲು ನೀರಲ್ಲೇ ಬ್ಯಾಳಿ ಕುದಿಲಿಕ್ಕೆ ಹಾಕೋದಳು.
ಹಾ.
ಮನೆ ಮುಂದೆ ಅಂಗಳದೊಳಗೆ ಕಂಬಳಿ ಹಾಸತ್ತಾನವ.
ಏನತ್ರಿ?
ಗುರುಗಳ ತರದೊಳಗೆ ಅಡಿಗೆನಿಂದ ರೆಡಿ ಆಗ್ಬೇಕಂದವ.
ಹಾ
ಅಡಿಗೆ ರೆಡಿ ಆಗ್ಬೇಕು ಯಾಕೆ ಎಲ್ಲ ತಿಳ್ಕೊಂಡು ಹೆಣ್ಮಗಳು ಬ್ಯಾಳಿಗೆ ಹಾಕೋದಳು, ಅಂಗಳದೊಳಗೆ ಕಂಬಳಿ ಹಾಸಿ ಆ ಕಂಬಳಿ ಮ್ಯಾಗ ಕೂತಾನವ.
ಹಾ. ಏನತ್ರಿ?
ದೋ ಅಂಗಿ ದೋ ಕಾಡಿ ಕಾಶಿ ವಿದ್ದಕ್ಕೂ ಪೀಠಕ್ಕೆ ಚಾಲ್ರಿ ಭೇಟಿ ಅಂದ ಎದ್ದತ್ತು ಕಂಬಳಿ.
ಹೌದಾ?
ತಾಸಿನೊಳಗೆ ಬಂದು ಕಾಶಿಗೆ ಹೋಗಿ ಇಳಿಸ್ತು.
ಹೌದು.
ಅವಾಗ ಗುರುಗಳು ಆ ಮಠದೊಳಗ ಅಂಗಿ ಕಳೆದು ಲುಂಗಿ ಮ್ಯಾಗ ಬನ್ನಿನ ಮ್ಯಾಗ ಗಾಳಿ ಬೀಸುವತ್ತ ಸಿಂಹಾಸನದ ಮ್ಯಾಗ ಕೂತಿದ್ರು ಅವ್ರು.
ಹಾ. ಅದೇ ಹೋಗಿ ಕೂತಿರು.
ಇವ ಕಂಬಳಿ ಹೆಗಲಿಗೆ ಹಾಕೊಂಡು, ಯಪ್ಪ ನಮಸ್ಕಾರ ಅಂದವ.
ಹಾ ಹಾ.
ಏ ಬಾರೋ ತಮ್ಮ, ನೀ ಯಾವ ಅಂತ ಕೇಳಿದ್ರು ಅವರು.
ನಾ ಚಿಕ್ಕೋಡಿ ತಾಲೂಕು ನಾಗರಾಳದವ್ರಿ.
ನಾಗರಾಳವ್ರಿ ಏನ್ರಿ, ನನ್ನ ಸಾವಿರಾರು ಕುರಿ ನಾ ತಿಂಗಳ ಪರ್ಯಂತರ ಬೇಲೂರಿಗೆ ಹೋಗಿದ್ದ, ನಂದೊಂದು ಮನಿ ಉಳದದ, ನಂದೊಂದು ಮನಿ ಅನ್ನ ಪ್ರಸಾದ ಮಾಡ್ಕೊಂಡ್ ಬರ್ಲಕ್ಕ ನನ್ನ ಹ್ಯಾಂಡ್ ತಿಳಿಯಕ ಕರ್ಲಿಕ್ಕೆ ಬಂದಿನ್ರಿ ಅಂದವ.
ಹೌದಾ? ಹೌದಾ?
ಅವ ಗುರುಗಳಂದ್ರು ಹುಚ್ಚೆ ಕಾಣುತ್ತಾನ, ಹೆಂಗಿವ ಬರ್ತಾನ ಅಲ್ಲಿದು, ನಾ ಬರ್ಬೇಕಾದ್ರೆ ಒಂದಿನ ಚಂತಾನ ಹೋಗ್ಯದ, ಇವೇನ್ ಬರ್ತಾನ ತಿಳ್ಕೊಂಡು ಅವ್ರಂದ್ರು ಖರೆಯದ ನಿನ್ನ ಮಾತ, ಮತ್ತ ನೀ ಅಲ್ಲಿದಿಂದ ಇಲ್ಲಿಗೆ ಹೆಂಗ್ ಬಂದ್ಯೋ ಅಂದ್ರವ್ರು.
ಹಾ ಹಾ. ಹಾ ಹಾ. ಹೌದ್. ಅವಾಗೇನ್ ಹೇಳ್ತಾನ್ರಿ ಬೀರಪ್ಪ?
ಅವಾಗ ಬೀರಪ್ಪ ಅಂದ, ಏನ್ರಿ ನಂದೊಂದು ಕುದುರೆ ಅದ್ರಿ, ಆ ಕುದುರೆ ಮ್ಯಾಗ ಬಂದಿನಿ ಅಂದವ.
ಹಾ, ಕುದುರೆ ಮ್ಯಾಗ ಕೂತ್ ಬಂದಿನಿ.
ಎಲ್ಲದ ನಿನ್ನ ಕುದುರೆ ಅಂದ್ರು ಮಠದ ಹೊರಗ ತರಿಬಿನ್ರಿ ಅಂದ.
ಹಾ ಹಾ. ಹೌದು.
ಗುರುಗಳಿಗೆ ಒಂದು ತರ ಮಜೆ ಅನಿಸ್ತು, ಹುಚ್ಚಿದ್ದಂಗ ಕಾಣಿಸ್ತದ, ನೋಡೋಣ ಎದ್ದು ಹೋಗೋಣ ತಿಳ್ಕೊಂಡು ಸಿಂಹಾಸದ ಮ್ಯಾಗ ಚಾಟಿ ಮ್ಯಾಗ ಲುಂಗಿ ಮ್ಯಾಗ ಬಂದ್ರು.
ಹೌದು. ಹೌದಾ?
ಅವಾಗ ಮಠದ ತೊಲಬಾಗಲ ಮುಂದೆ ನಿಂತಾರವ್ರು.
ಏನತ್ರಿ?
ಎಲ್ಲದ ನಿನ್ನ ಕುದುರೆ ಕಾಣಿಸಲ್ಲಲ್ಲ ಅಂದ್ರ ಅವರು.
ಹಾ.
ಆಯ್ತು ದಮ್ ಹಿಡ್ರಪ್ಪ ಅಂದ ಹೆಗಲಿ ಮ್ಯಾಗ ಕಂಬಳಿ ಮಟ್ಟದ ಮುಂದ ಹಾಸದ, ಯಪ್ಪ ಇದೇ ನಂದು ಕುದುರೆ ಅಂದವ.
ಹಾ. ಹೌದಾ?
ಮಗನ ಈ ಕುದುರೆ ನಿಮ್ಮ ಊರಿಗೆ ಹೋಯ್ತದ ನಗರಕ್ಕಂದವ.
ಹಾ.
ಯಪ್ಪ ಕೂತ ಬಳಕ ಹೇಳ್ತೀನಿ ರಟುತನ ಹೆಂಗ್ ಹೇಳ್ರಿ ಅಂದವ.
ಹೌದಾ?
ನೋಡು ನೀವು ಹುಚ್ಚ ಕಾಣಿಸ್ತಾನೆ ತಿಳ್ಕೊಂಡು ಕಂಬಳಿ ಮ್ಯಾಗ ಗುರುಗಳು ಕೂತ್ರು.
ಹಾ.
ಬಲಕಿನ ಬಾಜು ಗುರುಗಳು ಮಾಡಿ ಅಡಕಿನ ಬಾಜು ಕೂತ್ ಹೇಳ್ತಾನೆಪ್ಪ, ಕುದುರೆ ಬಹಳ ಅವಸರದ, ಸ್ವಲ್ಪ ಗಚ್ಚಿ ಕುಂದ್ರಿ ಅಂತ.
ಏನತ್ತ? ಹಾ, ಗಚ್ಚ ಹಿಡ್ಕೊಂಡು ಕುಂದ್ರಿ.
ಏ ಹುಚ್ಚೊಳಿ ಮಗನ ನಿನ್ನ ಕುದುರೆಯರ ಎಬ್ಬಸೋ ಅಂದ್ರವ್ರು.
ಹೌದಾ?
ಅವಾಗತ್ತಾರ, ಯಪ್ಪ ನಿನ್ನ ಆಶೀರ್ವಾದದಿಂದ ಎಬ್ಬಿಸ್ತೀನಿ ಅಂದು ದೋ ವಾಂಗಿದ್ದೋ ಕಾಡಿ ಹಮರ ಗರ್ಕೊ ಚಲ್ರಿ ಭೇಟಿ ಅಂದವ.
ಹಾ. ಹಾ.
ಎದ್ದ ಕಂಬಳಿ ಲೇ ಲೇ ಅಂದ. ಲೇ ಇಲ್ಲಪ್ಪ ಇಲ್ಲ ನಾಗರಳಕ್ ಹೋಯ್ತ್ರಿ.
ಹೌದಾ? ನಾಗರಕ್ಕೆ ಹೋಗೋದು ಕುದುರೆ ತರ್ಬೋದಿಲ್ಲ ನೀನು.
ಮನೆಗೆ ಬಂದು ನಾಗರಾಳದೊಳಗ ತನ್ನ ಕುರಿ ಹಟ್ಟಿ ಮುಂದೆ ತಂದು ಇಳಿಸದ.
ಹಾ.
ಹೆಂಡತಿಗತನ ಗುರುಗಳು ಕರ್ಕೊಂಡ್ ಬಂದಿನ ಕಾಶಿದಿಂದ ಹೊರಗೆ ನೀರು ತಗೊಂಡ್ ಬಾ ಅಂದವ.
ಹಾ, ತಮ್ಮ ಗುರುಗಳ ಕಾಲಿಗೆ ನೀರ.
ಅವಾಗ ಅವ ಗುರುಗಳಂದ್ರು, ಏ ಹೋದ್ ಸೊಳ್ಳೆ ಮಗನ ಇದೇ ಊರ ತಿಂಗಳ ಪ್ರವಚನ ಹೇಳಿ ಯಾರು ಕೊನೆ ಹಿಡ್ಲಿಕ್ಕಿಲ್ಲ, ಚಾಟಿ ಮೇಲೆ ಉಂಗಿದಿನ ಒಳಗೆ ನಡಿ ಅಂದವ.
ಏನತ್ತ? ಹಾ, ಒಳಗೆ ಮಾತಾಡಮ್ಮ ನಡಿ.
ಗುರುಗಳು ಒಳಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿಸಿ ಗುರುಗಳಿಗೆ ಅಡಿ ಮಾಡಿ ತಂದೆಪ್ಪ ಇದು ನೀವು ಅನ್ನ ಪ್ರಸಾದ ಮಾಡಿರ್ತಿದ್ದ.
ಹೌದ್. ಹಾ.
ಗುರುಗಳಂದ, ಏ ಮಗನ ನಾ ಊಟ ಈಗ ಮಾಡುದಿಲ್ಲ ಅಂದವ.
ಹಾ, ಊಟ ನಾಯಿ ಮಾಡುದಿಲ್ಲ.
ಯಾಕ್ರಿ ಅಂತ ಕೇಳ್ದ.
ಹಾ.
ಮಗನ ವಿದ್ಯೆ ಎಲ್ಲಿದ್ ಬಂದದ ನನಗೆ ಹೇಳ್ಬೇಕು, ಆ ನಂತರ ನಂದು ಊಟ ಅಂದವ.
ಹಾ ಹಾ, ಅವಾಗೇನ್ ಹೇಳ್ತಾನ್ರಿಪ್ಪ?
ಯಪ್ಪ ವರ್ಷದ ಮಾಳಿಂಗರಾಯನ ಜಾತ್ರೆ ಸಲುವಾಗಿ ನಮ್ಮ ಊರ ಹಿರಿಯರೆಲ್ಲರೂ ಕೂಡಿ ನೀವು ಪ್ರವಚನ ಕರೆಸದ ಕಾಲಕ್ಕ ಆ ವರ್ಷ ಏನಂದ್ರೆ ನೀವು ಗುರುದೀಕ್ಷೆ ಕೊಟ್ಟು ಹೋಗವದೀನಿ ನಾನು, ಯಾರು ಗುರುದೀಕ್ಷೆ ತೋಳವ್ರಿದ್ರೆ ಬಂದ್ರಿ ಅಂದ ಕಾಲಕ್ಕ ನಮ್ಮ ನಾಲ್ಕು ಮಂದಿ ಹಿರಿಯರು ಬಂದು ನನಗೆ ಹೇಳದ ಕಾಲಕ್ಕ ನಾ ಗುರುದೀಕ್ಷೆ ತೋಳಕ್ಕ ಲಾಸ್ಟ್ ಪಾಳೆ ಬಂದಿತ್ತು.
ಹೌದ್. ಹಾ. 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 ಹೌದು. ಹಾ.
ಎರಡು ಬದನಿಕಾಯಿ ಎರಡು ಕೊತ್ತಂಬರಿ ಸೋಡಿ ತಗೊಂಡ್ ಬಂದಪ್ಪ.
ಹೌದಾ?
ದೋ ವಾಂಗಿ ದೋ ಕಡೆ ಹಮರ್ ಗರ್ಕೋ ಚಲ್ರಿ ಭೇಟಿ ಅಂದಿ ಯಪ್ಪ ನೀವು ಕೊಟ್ಟಿದ್ದು ವಿದ್ಯೆ ಅದ್ರಿ ಅಂದವ.
ಹೌದಾ?
ಗುರುಗಳಂದ್ರ ಮಗನ ಹುಟ್ಟಿನ ಇಟ್ಟು ದೊಡ್ಡವಾಗಿ ನನಗೆ ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತೈತಂದವ.
ಹೌದಿಪ್ಪ.
ಯಪ್ಪ ನೀವು ಕೊಟ್ಟಿರ್ತಕ್ಕಂತ ಗುರುದೀಕ್ಷೆ ಆದ್ರಿ ಅಂದ.
ಹಾ.
ಮಗನ ನಾಗರಾಳ ಊರಾಗಿಲ್ಲ ನಿನ್ನ ಪ್ರಪಂಚ ಅಂದವ.
ಸಾಕಿಲ್ಲ ನಿನ್ನ ಪ್ರಪಂಚ ಇನ್ನ.
ಸಾಕಿ ಊರಾಗ ನಿನ್ನ ಪ್ರಪಂಚ ಕಾಶಿ ಒಳಗೆ ನಡಿಲಿ ಅಂದವ.
ಹೌದಪ್ಪ, ಹೌದು.
ಅವಾಗ ಬೀರಪ್ಪನ ಒಂದ, ಯಪ್ಪ ನನ್ನ ಭಾಳ ಐತಿ, ನನ್ನ ಕುರಿ ಮರಿ ಆಸ್ತಿ ಭಾಳ ಅದ, ಇಲ್ಲಿದ್ ಬಿಟ್ಟು ಅಲ್ಲಿಗೆ ಹೆಂಗ್ ಬರ್ಲಿ ಅಂದ ಕಾಲಕ್ಕ ಮಗನ ನೀನು ಹೆಸರು ಉಳಿಬೇಕಾಗೈತಿ, ಇಲ್ಲಿದ ಪ್ರಪಂಚ ಸಾಕು, ಕಾಶಿ ಒಳಗೆ ನಡಿಲಿ.
ಹಾ. ಹೌದು. ಅವಾಗೇನ್ ಹೇಳ್ತಾರೆ? ಹಾ. ಹೌದು.
ಕಾಶಿ ವಿಶ್ವನಾಥನಕ ದರ್ಶನಕ್ಕೆ ಬಂದವರಲ್ಲ, ನಿನ್ನ ದರ್ಶನ ಮಾಡಿಕೊಂಡ ಬಳಕೆ ವಿಶ್ವನಾಥನ ದರ್ಶನ ಆಗ ಮಗನ ಅಲ್ಲಿ ನಿನಗೆ ಬಿರುದು ಕೊಡ್ತೀನಿ, ಕಂಬಳೇಶ್ವರ ಮಠ ಅಂತ ಬಿರುದು ಕೊಡ್ತೀನಿ ಅಂತ ಅಲ್ಲಿ ಕಂಬಳೇಶ್ವರ ಮಠ ಐತಿ, ಸದ್ದು ಹೋಗಿ ನೋಡ್ಲಿಕ್ಕೆ.
ಹೌದಾ? ಹೌದು. ಹೌದು ಹೌದು ಹೌದು.
ಯಾಕಂತ ಕೇಳಿದ್ರ ಹಾಲು ಮತದ ಗುರುತುಗಳನ್ನ ಪವಾಡದಿಂದಾಗಲಿ ಸಿದ್ಧಿದಿಂದಾಗಲಿ ಯಾವ ರೀತಿಯಾಗಿ ಎಲ್ಲೆಲ್ಲಿ ಹೋಗಿ ನಮ್ಮ ಹಾಲು ಮತ ಉಳದೈತೆ ಅನ್ನುವಂತ ಮಾತನ್ನು ಹೇಳಿದೆವು.
ಹಾ. ಹೌದು. ಹಾ ಹಾ.
ಇರ್ಲಿ, ಯಾಕಂತ ಕೇಳಿದ್ರ ಬಾಳ್ ಹೇಳಿ ಜನರಿಗೆ ಬೇಸರ ಆಗೋದು ಬೇಡ.
ಹೌದು. ಯಾಕ್ರಿಪ್ಪ? ಹಾ.
ಇಲ್ಲಿ ಈಗಾಗಲೇ ನಮ್ಮ ತಮ್ಮ ಪುಂಡ್ಲಿಕ್ಕೆ ಎರಡು ವಿಷಯಗಳನ್ನ ಇಟ್ಟಾನ.
ಹಾ. ಏನ್ ಹೇಳಿದ್ರಿಪ್ಪ ಅಣ್ಣ ಮಾತ?
ಶಿವ ಮತ್ತು ಶಕ್ತಿ
ಶಿವಶಕ್ತಿ
ಶಕ್ತಿ ಅನ್ನುವಂಥದ್ದು ಎರಡು ವಿಷಯಗಳನ್ನಿಟ್ಟಾನ.
ಹೌದು.
ಯಾವಾಗ ನಮ್ಮ ಅಣ್ಣ ಹಿಡ್ಕೋತಾನ ಹಿಡ್ಕೊಳ್ಳಿ, ಬಿಟ್ಟ ಪಾಲ ಸಣ್ಣವನ್ ನನಗುಳಿಲಿ, ನಾ ಬೆಳೆಸ್ತೀನಿ ಅನ್ನುವಂಥ ಮಾತನ್ನ ಹೇಳ್ಯಾನ.
ಹಾ. ಹೌದು. ಹೇಳ್ರಿಪ್ಪ.
ನನಗೆ ಬಹಳ ಆನಂದ ಅನಿಸ್ತು. ನನ್ನ ಪಾಲಿಗೆ ಶಕ್ತಿ ಅನ್ನಕ್ಕೆ ಉಳಿಲಿ,
ಹೌದು. ಶಕ್ತಿ ಅನ್ನಂತ ಪಾಲ್ ನಮಗಿರ್ಲಿ.
ನನ್ನ ತಮ್ಮಗ ಶಿವ ಅನ್ನುವಂಥದ್ದು ಉಳಿಲಿ.
ಹೌದು.
ಶಕ್ತಿ ಹೆಂಗ ಶ್ರೇಷ್ಠ, ಮೂಲ ಪಾಯ ಹಾಕದ ಬಳಕ ಆ ನನ್ನ ತಮ್ಮ ಬರ್ತಾನ ಅನ್ನೋದು ನನಗೆ ಭರೋಸೆ ಐತಿ.
ಹ್ಯಾಂಗ್ರಿಪ್ಪ? ಹೌದು. ಹೌದು ಹೌದು.
ಹೆಂಗ ಅಂತ ಕೇಳಿದ್ರ, ಶಕ್ತಿ ಹೆಂಗ ಉದ್ಭವ ಆದ್ಲಂತ ಕೇಳಿದ್ರ, ನೀರಿನ ರಂಕದಲ್ಲಿ ಶಕ್ತಿ ಹುಟ್ಟಿ ಬಂದಳು.
ಹ್ಯಾಂಗ್ರಿಪ್ಪ? ಹ್ಯಾಂಗ್ರಿಪ್ಪ? ಹೌದಾ?
ಆ ಶಕ್ತಿಯಿಂದ ಆ ಇಷ್ಟಾನಕ್ಕೆ ಆ ಶಕ್ತಿಯಿಂದ ಉದ್ಭವ ಆಗಿ ಬಂದಳು.
ಹೌದು. ಹಾ. ಹಾ.
ಆ ಇಷ್ಟಾನಕ್ಕೆ ಹುಟ್ಟಿ ಬಂದ ಬಳಿಕ ತನ್ನ ಇಚ್ಛಾದ ಪ್ರಕಾರ ಯಾರಿಗೆ ಜನ್ಮ ಕೊಟ್ಲಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮಹೇಶ್ವರಗೆ ಜನ್ಮ ಕೊಟ್ಟಳು.
ಹೌದಾ? ಹೌದು. ಯಾರಿಗ್ರಿಪ್ಪ? ಹೌದು.
ನನ್ನ ಶಕ್ತಿಯಲ್ಲಿ ಇಟ್ಟ ಶಕ್ತಿ ಐತಿ.
ಹಾ. ಹೌದು.
ಖರೆ ಬ್ರಹ್ಮ ಸೃಷ್ಟಿ ಆಳುವಂತ ಭಗವಂತಿಗೆ ನನ್ನ ಇಷ್ಟಾವತಿ ಜನ್ಮ ಕೊಟ್ಟಾಳ.
ಹೌದು. ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರನನ್ನ ತಯಾರು ಮಾಡಿ ಬಿಟ್ಟಾಳ.
ಹಾ. ಹೌದು.
ಇದು ಒಂದನೇ ಮಾತೈತಿ.
ಹಾ.
ಇನ್ನು ಎರಡನೇದಾಗಿ ಏನಂತ ಕೇಳಿದ್ರ, ನನ್ನ ಶಕ್ತಿ ಎಲ್ಲಿ ಶ್ರೇಷ್ಠ ಅಂತ ಕೇಳಿದ್ರ, ಈ ಕೈಲಾಸದಲ್ಲಿ ನಾರದ ಗುರುಗಳು ಒಮ್ಮ ಸಂಚಾರ ಮಾಡ್ಕೋ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದ್ರಂತ ಕೇಳಿದ್ರೆ, ಮರ್ತ್ಯ ಮಂಡಲಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವಾಗ ಈ ಮರ್ತ್ಯ ಮಂಡಲದೊಳಗೆ ಸುತಿ ಸಾರ್ತಿತ್ತು.
ಏನ್ರಿಪ್ಪ? ಎಲ್ರಿಪ್ಪ? ಹೌದು. ಏನೋ ನಾ ಏನೈತ್ರಿಪ್ಪ ಅಲ್ಲಿ? ಹಾ.
ಸತ್ಯ ಅನಸೂಯಾದೇವಿ ಹೆಚ್ಚಿನ ಪತಿವರ್ತತೆ ಸುತಿ ಸಾರದ ಕಾಲಕ್ಕೆ ಮುಂದ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಸುದ್ದಿ ಹೋಯ್ತು.
ಹೌದಾ? ಹೌದಾ?
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರೋದೊಳಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವ್ರು ಏನ್ ಮಾಡಿದ್ರ ಅಂತ ಕೇಳಿದ್ರೆ, ನಮಗೇ ಹೆಚ್ಚಿಗೆ ಇಲ್ಲಿ ಅನಸೂದೇವಿ ಅದಾಳ, ಅನಸೂದೇವಿಗೆ ನೀವು ಏನ್ ಮಾಡಿ ಬರ್ತೀರಿ ನನಗೆ ಗೊತ್ತಿಲ್ಲ ಅಂದ ಕಾಲಕ್ಕೆ ಅವರ ಮಾತು ಕೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿಗೆ ಮರ್ತ್ಯ ಮಂಡಲಕ್ಕೆ ಬಂದ್ರು.
ಹೌದು. ಹಾ. ಹಾ. ಹೌದಾ?
ಆ ಮರ್ತ್ಯ ಮಂಡಲಕ್ಕೆ ಬಂದಂತ ಪ್ರಸಂಗದಲ್ಲಿ ಭವಾನಿ ಭಿಕ್ಷೆ ಅಂದ ಕಾಲಕ್ಕೆ ಅವಾಗ ಆ ಅನ್ನ ದಾಸೋಗನ್ನ ಮಾಡೋ ಸಲುವಾಗಿ ಅನ್ನ ಪ್ರಸಾದನ್ನು ನೀಡುವಂತ ಸಂದರ್ಭದಲ್ಲಿ ಹೇಳ್ತಾರ ಬ್ರಹ್ಮ ವಿಷ್ಣು ಮಹೇಶ್ವರರು, ಈ ರೀತಿ ಅವ್ರಿಗೆ ಬಂದು ನೀಡಿದ್ರೆ ನಾವು ನೀಡಿಸ್ಕೊಳ್ಳೋದಿಲ್ಲ, ನೀನು ಒಟ್ಟು ಸೀರೆಯನ್ನು ಕಳೆದು ತೊಟ್ಟು ಕುಬ್ಬಸನ್ನ ಕಳೆದು ನೀನು ದಿಗಂಬರಾಗಿ ಬಂದ ನಮಗೆ ಊಟ ಕೊಟ್ರೆ ಮಾತ್ರ ನಾವು ಊಟ ಮಾಡ್ತೇವಂದ್ರು.
ಹೌದಾ? ಹೌದು. ಏನತ್ರಿ? ಹಾ. ಹೌದಾ? ಇಲ್ಲಾಂದ್ರೆ ಮಾಡುದಿಲ್ಲ ನಾವು.
ಮಾಡೋದಿಲ್ಲ ಅಂದ ಕಾಲಕ್ಕೆ ಯಾಕೆಲ್ಲ ತಿಳ್ಕೊಂಡು ಕಿಸಿದ್ರ ಅನಸೂಯದೇವಿ ಏನು ಮಾಡಿದ್ಲ ಅಂತ ಕೇಳಿದ್ರ, ಆ ಪಾದೋದಕ ಕಮಂಡಲದ ನೀರನ್ನು ಹೊಡೆದ ಕಾಲಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರರು ಸಣ್ಣ ಕೂಸುಗಳಾಗಿ ಮೂರು ತಿಂಗಳ ಮೂರುಗಳಿಗೆ ಮೂರು ದಿವಸ ಅವರಿಗೆ ಅಡ್ಡ ತನ್ನ ಮಲಿ ಮಲಿಯನ್ನ ಕುಡಿಸಿ ತೊಟ್ಟಲೊಳಗೆ ಹಾಕೋದ್ಲು.
ಏನ್ ಮಾಡುದಿಲ್ರಿಪ್ಪ? ಹೌದ್. ಹಾ. ಹಾ. ಹೌದ್.
ಇಷ್ಟು ಆದ ನಂತರ ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿ ಈ ಮರ್ತ್ಯ ಮಂಡಲಕ್ಕೆ ಬಂದಂತಹ ಪ್ರಸಂಗದಲ್ಲಿ ಆ ಗಂಡದೇರು ಗೊತ್ತಾಗ್ಲಿಲ್ಲ.
ಹೌದು. ಹೌದು ಹೌದು.
ಅದಕ್ಕ ನನ್ನ ಶಕ್ತಿ ಬಲ್ಲಿ, ನನ್ನ ತಾಯಿ ಬಲ್ಲಿ ಅಟ್ಟ ಶಕ್ತಿ ಐತಿ.
ಹಾ. ಹೌದು.
ಖರೆ ನನ್ನ ತಮ್ಮಗೆ ಏನು ಕೇಳಿಕೊಳ್ಳೋದಂತ ಕೇಳಿದ್ರ, ಯಾವ ಜಾಗದಲ್ಲಿ ನನ್ನ ತಾಯಿ ಸಂಪರ್ಕ ಇಲ್ಲಾರೆ ಶಿವ ಯಾವ ರೀತಿಯಾಗಿ ಏನೇನು ಉದ್ಭವಿಸದ, ಮುಂದೆ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳಿಗನ್ನ ಸಣ್ಣವರನ್ನ ಮಾಡಿ ಯಾವ ರೀತಿ ಆಟ ಆಡಿಸದ ಅನ್ನುವಂಥದ್ದು ನನ್ನ ಮಾತು ಮುರಿದು ನನ್ನ ತಮ್ಮ ಮಾತಾಡ್ಬೇಕು.
ಏನ್ರಿಪ್ಪ? ಹೌದು. ಹಾ. ಹೌದು. ಹಾ ಹಾ
ಮುಂದೆ ದಾಟಿ ಹೋಗಿ ಕಲ್ಲಿ ಕಾಂಗಿ ಕಿಲ್ಲಿ ಹಿಂಗ ಈ ದಂಡಿ ವ್ಯವಹಾರಕ್ಕೆ ಬರಬಾರದು.
ಹಾ ಹಾ
ತಳಪ ಹಿಡ್ಕೊಂಡು ನನ್ನ ತಮ್ಮ ಮಾತಾಡ್ತಾನ ಅನ್ನುವಂಥ ಮಾತನ್ನು ಹೇಳಿ ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹೌದು. ಇಲ್ರಿಪ್ಪ.
ಇಲ್ಲಿ ಇನ್ನೊಂದು ಮಾತು ಏನಂತ ಕೇಳಿದ್ರ, ನನ್ನ ತಾಯಿ ಶಕ್ತಿ ಸವದತ್ತಿ ಎಲ್ಲಮ್ಮ ಆ ಶಿವನ ಸ್ವರೂಪ ಆಗಿರ್ತಕ್ಕಂಥ ಎಲ್ಲ ಬಳಗಕ್ಕನ್ನ ಹೆಣ್ಣು ರೂಪದಲ್ಲಿ ಆ ಸೀರೆಯನ್ನ ಉಡಿಸಿ ಕುಣಿಸ್ಯಾಳ ನೋಡು.
ಏನ್ರಿಪ್ಪ? ಹಾ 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 ಹೌದು. ಹೌದು. ಹಾ ಹೌದು.
ಹೌದಿಲ್ಲ? ಅಲ್ಲಿ ನನ್ನ ತಾಯಿ ಬಳಿ ಇಟ್ಟು ಶಕ್ತಿ ಐತಿ.
ಹೌದು.
ನಿನ್ನ ಶಿವನ ಬಲ್ಲಿ ಯಾವ ರೀತಿಯಾಗಿ ಹೆಣ್ಣು ಮಗಳಿಗೆ ದೋತ್ರನ್ನು ಉಡಿಸಿ ಮೂರು ಥರದ ಅಂಗಿಯನ್ನು ಉಡಿಸ್ಯಾಳ.
ಹಾ ಧೋತ್ರ. ಹಾ ಹಾ
ನನ್ನದ ಪ್ರತಿಯೊಂದು ಮಾತಿಗೆ ನನ್ನ ಮಾತು ಮುರಿದು ಮಾತಾಡಿದ್ರ ಮಾತಾಡ್ರಿ, ಮಾತು ಬರ್ಲಿಲ್ಲ ಅಂದ್ರೆ ಕಲ್ಲೊಂದು ಕಿಲ್ಲೊಂದು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹಾ
ಈ ವಿಷಯ ನನಗೆ ಹೆಂಗ ಗೊತ್ತಿಲ್ಲ ಅಂದ್ರೆ ಮಾತು ಬರುವಂತ ಮಾತ ವಿಷಯ ಹೇಳಿ ನಾನು ಮುಂದ ಪಾಳಿ ಹಾಡೋದೈತಿ.
ಹೌದು.
ಅದಕ್ಕಿರ್ಲಿ, ಬಾಳೇನು ಮಾತಾಡ್ಲಾರೆ.
ಹೌದು.
ನಾಲ್ಕು ನುಡಿ ಖ್ಯಾಲಿ ಯಾವದತ್ತ ಕೇಳಿದ್ರ, ಭಂಡಾರ ನೆಂಬದ್ರಪ್ಪ ಅಂತಂದ್ರ ಎಂದೂ ನಿಮಗ್ ಕೈ ಬಿಡುದಿಲ್ಲ.
ಯಾವಾದ್ರಿಪ್ಪ? ಹಾ ಹಾ ಬಿಡುದಿಲ್ರಿಪ್ಪ, ಬಿಡುದಿಲ್ಲ.
ನೀವು ಬೇಕಾದಾಗಲಿ ನಿಮಗ ಆ ಮಾಳಿಂಗರಾಯ, ಬೀರದೇವರ, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ರೇವಣ ಸಿದ್ಧ, ಸೊನ್ನಾರ ಸಿದ್ಧ, ಯಾವ ದೇವರ ಮುಂದಿಂದ ನೀವು ನಿಮಗೆ ಬೇಕಾದಂತ ರೋಗ ಇರ್ಲಿ, ಭಂಡಾರ ಹಚ್ಕೊಂಡ್ರಂದ್ರೆ ನಿಮ್ಮಲ್ಲಿ ಇದ್ದಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನು ತೊಳೆದು ಹೋಗ್ತೈತೆ.
ಹೌದು. ಹೌದು ಹೌದು. ಹಾ ಹೌದು.
ಹಿಂಗೆ ಜ್ಞಾನಿಗಳು ಹೇಳ್ಕೊತ ಬಂದಿರತಕ್ಕಂಥ ಮಾತೈತಿ.
ಹೌದು ಹೌದಪ್ಪ.
ಅದಕ್ಕೆ ಯಾವ ರೀತಿಯಾಗಿ ಆ ಭಂಡಾರ ಹಚ್ಕೊಂಡ್ರೆ ನಮ್ಮಲ್ಲಿ ರೋಗಗಳನ್ನುವಂಥದ್ದು ಹೋಗ್ತದ ಅನ್ನುವಂಥದ್ದು, ಯಾವ ರೀತಿಯಾಗಿ ಭಂಡಾರದಿಂದ ಎಂತ ನನ್ನಪ್ಪ ಸಿದ್ಧ ಮಹಾಲಿಂಗರಾಯ ಗುರುವಿನ ಸೇವಾ ಭಾಗ್ಯ ಮೈಸುತ್ತ ಮಾಡ್ತಾನ ಅನ್ನುವಂಥದ್ದು ನಾಲ್ಕು ನುಡಿಕೆಯಲ್ಲಿಯನ್ನ ಹಾಡಿ ನನ್ನ ತಮ್ಮ ಪುಂಡ್ಲಿಕ್ಕೆ ಪಾಳಿ ಹೋಗ್ತೈತಿ.
ಹೌದು. ಹಾ ಹಾ ಹಾಡಿ.
ನಂದು ಭಾಳ ದಿನ ಆ, ಈ ಕಡೆ ನಮ್ಮ ಕಡೆ ಏನದ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕದೊಳಗ ಸಿದ್ಧಟ್ಟಿಗೆ ರೂಪದೊಳಗೆ ಯಾವ ಏನ್ ಹಾಡ್ತಾನ ಅವು ಎಲ್ಲಿ ಕುರುವದವ ಎತ್ತಿ ಪ್ರಶ್ನೆ ಕೇಳೋದಿತ್ತು.
ಹಾ ಹೌದು. ಹೌದು.
ಈ ಕಡೆ ಚಿಕ್ಕೋಡಿ ಈ ಬೆಳಗಾವಿ ಜಿಲ್ಲಾದ ಕಡೆ ಹಂಗಿಲ್ಲ.
ಹಾಗಿಲ್ರಿಪ್ಪ.
ಏನೇ ಸಿದ್ಧಟ್ಟಿಗೆ ರೂಪದೊಳಗೆ ಕೇಳು, ನೀನ್ ಹೆಂಗೆ ಕೇಳು, ಆಧಾರ ಸಮೇತವಾಗಿ ಐತಿ.
ಹಾ ಹೌದು.
ನಮ್ಮ ತಮ್ಮ ಇದ್ರನು ಏನ್ರ ಫೈಟ್ ಆಡ್ತಾನಂದ್ರ ಆಡ್ಲಿಲ್ಲ ಇರ್ಲಿ.
ಹಾ
ಅದಕ್ಕೆ ನನ್ನ ತಮ್ಮಗ ನಾಲ್ಕು ನುಡಿಕೆಯಲ್ಲಿ ಹಾಡಿ ಪಾಳಿ ಕೊಡೋನು.
ಹಾಡಿ.
ಮುಂದೆ ಯಾವ ರೀತಿಯಾಗಿ ಅವ ಮಾತಾಡ್ತಾನ ಮಾತಾಡ್ಲಿ.
ಹೌದು ಹೌದು.